Tumakuru first crime news, ಜನಪರ ನ್ಯಾಯಪರ.
ಈ ದಿವಸ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಭಾರತದ 76ನೇ ಗಣರಾಜ್ಯೋತ್ಸವವನ್ನು ಮಾಜಿ ಶಾಸಕರಾದ ಕೆಎಸ್ ಕಿರಣ್ ಕುಮಾರ್ ರವರ ನೇತೃತ್ವದಲ್ಲಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಿಡಿ ಚಂದ್ರಶೇಖರ್ ಧ್ವಜಾರೋಹಣ ಮಾಡಿದರು. ಮಾಜಿ ಶಾಸಕರಾದ ಬಿ ಲಕ್ಕಪ್ಪರವರು, ಹುಳಿಯಾರ್ ಬ್ಲಾಕ್ ಅಧ್ಯಕ್ಷರಾದ ಪಿಟಿ ಚಿಕ್ಕಣ್ಣನವರು, ಎಸ್ಸಿ ಬ್ಲಾಕ್ ಅಧ್ಯಕ್ಷರಾದ ಅಗಸರಹಳ್ಳಿ, ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಸುಗಂಧರಾಜ್ರವರು, ಯುವ ಘಟಕದ ಅಧ್ಯಕ್ಷರಾದ ಸಾಸಲು ಮಂಜುನಾಥ್ ರವರು, ಕಮಿಟಿ ಸದಸ್ಯರಾದ ಬೇವಿನಹಳ್ಳಿ ಚೆನ್ನಯ್ಯ ಬಸವಯ್ಯನವರು ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸಂವಿಧಾನ ಪೀಠಿಕೆಯನ್ನು ಕಾರ್ಯದರ್ಶಿ ಶೇಖರ್ ಅವರು ಪಠಣೆ ಮಾಡಿಸಿದರು. ಎಲ್ಲ ನಾಮಿನಿ ಸದಸ್ಯರು ಹಾಜರಿದ್ದರು.
ನನ್ನ ಕಾಂಗ್ರೆಸ್ ಬಂಧುಗಳಿಗೆ 76ನೇ ವರ್ಷದ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಅವರೇ ಹಾಗೂ ನಮ್ಮ ನಾಯಕರು ಮಾಜಿ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಕಿರಣ್ ಕುಮಾರ್ ಸಾಹೇಬ್ರವರೇ ಹಾಗೂ ಮಾಜಿ ಶಾಸಕರು ಹಾಗೂ ನಮ್ಮ ಹಿರಿಯರು ಆಗಿರ್ತಕ್ಕಂಥ ಲಕ್ಕಪ್ಪನವರೇ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತ ಮಿತ್ರರೇ, ಇವತ್ತು ನಾವು 76ನೇ ಗಣರಾಜ್ಯೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ 76ನೇ ಗಣರಾಜ್ಯೋತ್ಸವ ಅಂತಂದರೆ ನಮಗೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ದೊರಕಿತ್ತು. ಸ್ವಾತಂತ್ರ್ಯ ಬಂದ ನಂತರ ಒಂದು ಸಂವಿಧಾನವನ್ನು ರಚನೆ ಮಾಡಬೇಕು ಅಂತಕ್ಕಂಥ ಒಂದು ಸಭೆಯನ್ನು ಒಂದು ಇದನ್ನು ಕರೆದ್ರು. ಅಲ್ಲಿ ಕಮಿಟಿಯನ್ನು ಮಾಡಿದರು. ಅಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನ ರಚನೆಯ ಒಂದು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಅವರು ಅನೇಕ ದೇಶಗಳ ಈ ಒಂದು ಸಂವಿಧಾನವನ್ನು ಅನೇಕ ದೇಶಗಳ ವಿವಿಧ ಇವುಗಳನ್ನು ಅಧ್ಯಯನ ಮಾಡಿ, ಸುಮಾರು ದೇಶಗಳ ಅಧ್ಯಯನ ಮಾಡಿ ಸುಮಾರು ವರ್ಷಗಳ ಕಾಲ ಪ್ರಯತ್ನ ಪಟ್ಟು 1950 ಜನವರಿ 26ರಂದು ನಮ್ಮ ಸಂವಿಧಾನವನ್ನು ಜಾರಿಗೆ ತರಲಿಕ್ಕೆ ನಮ್ಮ ಒಂದು ಸರ್ಕಾರಕ್ಕೆ ಒಂದು ಸಂವಿಧಾನದ ಕರಡನ್ನು ಮುಂದಿಟ್ಟರು. ಅವತ್ತು 1950 ಜನವರಿ 26ರಂದು ನಮ್ಮ ಸಂವಿಧಾನ ಅಂಗೀಕಾರವಾಯಿತು. ಆ ಸಂವಿಧಾನ ಅಂಗೀಕಾರವಾಗಿರ್ತಕ್ಕಂಥ ದಿನದ ಆಚರಣೆಯನ್ನು ನಾವು ಇವತ್ತು ಗಣರಾಜ್ಯೋತ್ಸವನ್ನಾಗಿ ಸಹ ಜನವರಿ 26ರಂದು ಆಚರಣೆ ಮಾಡ್ತಿದ್ದೀವಿ. ಇದು 76ನೇ ವರ್ಷದ ಒಂದು ಗಣರಾಜ್ಯೋತ್ಸವ. ಇಲ್ಲಿ ಸಂವಿಧಾನ ಅಂತಂದರೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗಾಗಿಯೇ ರಚನೆ ಮಾಡಿರ್ತಕ್ಕಂಥ ಒಂದು ಸಂವಿಧಾನ. ಈ ಸಂವಿಧಾನ ಏನಪ್ಪ ಅಂದರೆ ಸಮಾನತೆಯನ್ನು ಸಾರ್ತಕ್ಕಂಥ ಒಂದು ಸಂವಿಧಾನ ಆಗಿದೆ. ದೇಶದಲ್ಲಿ ಎಲ್ಲ ಪ್ರಜೆಗಳು ಸಹ ಸಮಾನರು, ಎಲ್ಲರಿಗೂ ಸಮಾನ ಹಕ್ಕು ಬರಬೇಕು, ಎಲ್ಲರೂ ಸಮಾನರನ್ನಾಗಿ ಕಾಣಬೇಕು. ಇಲ್ಲಿ ಜಾತಿ ಭೇದ ಇಲ್ಲ. ಇಂಥ ಒಂದು ನೀತಿಯನ್ನು ಒಳಗೊಂಡಿರ್ತಕ್ಕಂಥ ನಮ್ಮದು ಒಂದು ಲಿಖಿತ ಸಂವಿಧಾನ. ಇದು ಪ್ರಪಂಚದಲ್ಲಿ ಅತಿ ಬೃಹತ್ ಸಂವಿಧಾನ ಆಗಿದೆ. ಆದ್ದರಿಂದ ಈ ಸಂವಿಧಾನಕ್ಕೆ ನಾವೆಲ್ಲರೂ ಸಹ ಒಂದು ಬೆಲೆಯನ್ನು ಕೊಡಬೇಕು, ಸಂವಿಧಾನಕ್ಕೆ ಒತ್ತನ್ನು ಕೊಡಬೇಕು. ನಮ್ಮ ಸಂವಿಧಾನವನ್ನು ಇನ್ನೂ ನಮ್ಮ ದೇಶದಲ್ಲಿ ಮುಂದುವರ್ಸ್ಕೊಂಡು ಹೋಗಬೇಕು. ಆ ಸಂವಿಧಾನವನ್ನು ಏನು ಹಾಳು ಮಾಡಲಿಕ್ಕೆ ಹೊರಟಿದ್ದಾರೆ ಕೆಲವು ಕಿಡಿಗೇಡಿಗಳು, ಅಂಥವರನ್ನು ನಾವು ಅಂಥವರನ್ನ ಹಿಂದಿಕ್ಕಿ ಸಂವಿಧಾನವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಮ್ಮ ದೇಶದಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಏರ್ಪಡಿಸಿದ್ದು, ಅದಕ್ಕೆ ಇಲ್ಲಿ ಉಪಸ್ಥಿತಕ್ಕಂಥ ಬ್ಲಾಕ್ ಅಧ್ಯಕ್ಷ ಆಗಿರ್ತಕ್ಕಂಥ ಬಿ ಚಂದ್ರಶೇಖರ್ ಅವರೇ, ಹುಲಿಯಾರ್ ಬ್ಲಾಕ್ ಅಧ್ಯಕ್ಷ ಆಗಿರ್ತಕ್ಕಂಥ ಸಿದ್ದಪ್ಪ ಅವರೇ, ಮಾಜಿ ಶಾಸಕರು ಹಿರಿಯರು ಆಗಿರ್ತಕ್ಕಂಥ ಬಿ ಲಕ್ಕಪ್ಪನವರೇ ಹಾಗೂ ಬಂದಿರತಕ್ಕಂಥ ಎಲ್ಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಪದಾಧಿಕಾರಿಗಳೇ, ಈ ಒಂದು ಗಣರಾಜ್ಯೋತ್ಸವದ ಮಹತ್ವ ಈಗ ನಮಗೆ ಅರ್ಥ ಆಗಿದೆ. ಯಾಕೆಂತ ಹೇಳಿದ್ರೆ ಹಿಂದೆಂದಿಗಿಂತಲೂ ಹೆಚ್ಚಿನದಾಗಿ ಇವತ್ತು ಸಂವಿಧಾನದ ಮೇಲೆ ಆಗ್ತಾ ಇರ್ತಕ್ಕಂಥ ದಬ್ಬಾಳಿಕೆಯನ್ನ ಹಾಗೂ ಸ್ವಾತಂತ್ರ್ಯದ ಬಗ್ಗೆನೇ ಒಂದು ಅವಹೇಳನಕಾರಿ ಮಾತುಗಳನ್ನ ಕೇಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವಿದ್ದೇವೆ. ಈ ಮೊನ್ನೆ ಈ ಒಂದು ಕಳೆದ ತಿಂಗಳಲ್ಲಿ RSSನ ಸರಸಂಘ ಚಾಲಕರು ಒಂದು ಮಾತು ಹೇಳಿದ್ರು, ನಮಗೆ ಸ್ವಾತಂತ್ರ್ಯ ಬಂದಿದ್ದು 2024 ಜನವರಿಗೆ ಅಂತ. ಆದ್ರೆ 1947 ಆಗಸ್ಟ್ 15ರಂದೇ ನಮಗೆ ಸ್ವಾತಂತ್ರ್ಯ ಬಂತು. ಆ ಸ್ವಾತಂತ್ರ್ಯದ ವಿಜೃಂಭಣೆಯನ್ನು ನಾವೆಲ್ಲ ಆಚರಿಸಿದ್ವಿ. ನಾವು ಹಿಂದೆ ಇದ್ರು ಕೂಡ ನಮ್ಮ ಪೂರ್ವಿಕರು ಆ ಸ್ವಾತಂತ್ರ್ಯವನ್ನು ಅನುಭವಿಸ್ಕೊಂಡು ಬಂದ್ರು. 1949ರಲ್ಲಿ ಈ ಒಂದು ಸಂವಿಧಾನವನ್ನು ಒಪ್ಕೊಂಡು ಇವತ್ತು ನಾವೇನು ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದ್ವಿ, ಒಪ್ಕೊಂಡು 1950 ಜನವರಿ 26ರಂದು ಗಣರಾಜ್ಯ ಎಂದು ಘೋಷಣೆ ಮಾಡಿಕೊಂಡು ಅವತ್ತಿನಿಂದಲೂ ಕೂಡ ಎಲ್ಲರೂ ಕೂಡ ಶಾಂತಿ ಸೌಹಾರ್ದತೆಯಿಂದ ಬಾಳುವೆಯನ್ನು ಮಾಡ್ತಾ ಇದ್ದೇವೆ. ಆದ್ರೆ ಇದಕ್ಕೆ ಚ್ಯುತಿ ಬರೋ ರೀತಿಯಲ್ಲಿ ಅವ್ರು ಮಾತಾಡಿರ್ತಕ್ಕಂಥ ಅಕ್ಷಮ ಅಪರಾಧ, ಅವರು ದೇಶದ ಕ್ಷಮೆ ಕೇಳಬೇಕು ಅಂತ ಹೇಳ್ತೀನಿ. ಅದೇ ರೀತಿ ಇನ್ನೊಬ್ಬ ಮಹಾಪುರುಷ ಹೇಳಿದ್ರು, ನಾವು ಯಾವುದೇ ಜಪ ಮಾಡೋದಕ್ಕಿಂತ ಅಂಬೇಡ್ಕರ್ ಜಪ ಮಾಡೋದಕ್ಕಿಂತಲೂ ಕೂಡ ದೇವ್ರ ಜಪ ಮಾಡಿದ್ರೆ ಅದು ಸ್ವರ್ಗ ಪ್ರಾಪ್ತಿ. ಇವತ್ತು ಸಂವಿಧಾನದ ಅಡಿನಲ್ಲಿ ನಾವು ಇವತ್ತು ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಸರ್ಕಾರ ಇವತ್ತು ಕಳೆದ 78 ವರ್ಷಗಳಿಂದಲೂ ಕೂಡ ಈ ಸಂವಿಧಾನದ ಅಡಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದೆ. ಎಲ್ರಿಗೂ ಕೂಡ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ರೀತಿಯಲ್ಲಿ ಇರೋದು ಈ ಸಂವಿಧಾನದ ಅಡಿನಲ್ಲಿ. ಶೋಷಿತ ವರ್ಗದವರಿಗೆ, ದಮನಿತರಿಗೆ ಒಂದು ಶಕ್ತಿಯನ್ನು ಕೊಟ್ಟು ಇವತ್ತು ರಾಷ್ಟ್ರದ ಮುಖ್ಯ ವಾಹಿನಿಯಲ್ಲಿ ಬರೋದಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದು ಈ ಸಂವಿಧಾನ. ಅದಕ್ಕೆ ಅಪಚಾರ ಆಗೋ ರೀತಿಯಲ್ಲಿ ಮಾಡಿದ್ದಾರೆ. ಅವರು ಕೂಡ ಬೇಷರತ್ ಕ್ಷಮೆಯನ್ನು ಯಾಚಿಸಿ ಈ ಒಂದು ಏನು ಅಂಬೇಡ್ಕರ್ ಅವರಿಗೆ, ಸಂವಿಧಾನಕ್ಕೆ ಮತ್ತು ಈ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅವಮಾನ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಕ್ಷಮೆಯನ್ನು ಕೇಳಬೇಕು ಅಂತ ಕೇಳ್ಕೊಳ್ತಾ, ಇವತ್ತು ನಾವು ಕಂಕಣಬದ್ಧರಾಗಿ ಇವತ್ತು ಏನು ಪ್ರತಿಜ್ಞೆಯನ್ನು ಸ್ವೀಕರಿಸಿದೀವಿ, ಆ ಪ್ರತಿಜ್ಞೆಗೆ ಅನುಗುಣವಾಗಿ ನಾವೆಲ್ಲರೂ ಕೂಡ ನಡ್ಕೊಳ್ಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ಸಾಹೇಬರಿಗೆ ಧನ್ಯವಾದಗಳು. ಈಗ ನಮ್ಮ ಮಾಜಿ ಶಾಸಕರು ಲಕ್ಕಪ್ಪ.